ಧಾರವಾಡ ಲೋಕಸಭಾ ಕ್ಷೇತ್ರ ಇದೀಗ ರಣಕಣವಾಗಿ ಮಾರ್ಪಟ್ಟಿದ್ದು, ಈಗಾಗಲೇ ಬಿಜೆಪಿಯ ಅಭ್ಯರ್ಥಿಯಾಗಿರುವ ಪ್ರಭಾವಿ ರಾಜಕಾರಣಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಬಿಜೆಪಿ ಟಿಕೆಟ್ ಪಡೆದು ಮತ್ತೊಮ್ಮೆ ಗೆಲುವಿನ ನಾಗಲೋಟ ಮುಂದುವರಿಸುವ ವಿಶ್ವಾಸದಲ್ಲಿದ್ದಾರೆ. ಈ ಬೆನ್ನಲ್ಲೇ ಶಿರಹಟ್ಟಿಯ ಫಕೀರ ದಿಂಗಾಲೇಶ್ವರ ಶ್ರೀಗಳು ಪ್ರಹ್ಲಾದ್ ಜೋಶಿ ಅವರಿಂದ ಲಿಂಗಾಯತರಿಗೆ ಅನ್ಯಾಯವಾಗಿದೆ, ಅವರನ್ನು ಧಾರವಾಡ ಲೋಕಸಭಾದಿಂದ ಬೇರೆಡೆ ವರ್ಗಾವಣೆ ಮಾಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇದೀಗ ಸ್ವತಃ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪ್ರತಿಕ್ರಿಯೆ ನೀಡಿದ್ದು, ದಿಂಗಾಲೇಶ್ವರ ಶ್ರೀಗಳ ಮೇಲೆ ಅಪಾರವಾದ ಅಭಿಮಾನವಿದ್ದು, ಅವರು ನೀಡಿರುವ ಹೇಳಿಕೆಗಳು ನನಗೆ ಆಶೀರ್ವಾದ ಇದ್ದಂತೆ ಎಂದಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದಿಂಗಾಲೇಶ್ವರ ಶ್ರೀಗಳು ಸುಪ್ರಸಿದ್ಧ ಮಠಾಧಿಪತಿಗಳು, ಅವರ ಮೇಲೆ ಅತೀವವಾದ ಭಕ್ತಿ ಗೌರವವಿದೆ. ಅವರು ಗುರುಗಳೊಂದಿಗೆ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳ ಸಂಬಂಧ ಹೊಂದಿದ್ದೇನೆ. ದಿಂಗಾಲೇಶ್ವರ ಶ್ರೀಗಳು ನನಗೆ ನನ್ನ ಬಗ್ಗೆ ತಪ್ಪು ತಿಳುವಳಿಕೆ ಹೊಂದಿದ್ದಾರೆ. ಅವರ ಹೇಳಿಕೆಗಳು ನನಗೆ ಆಶೀರ್ವಾದ. ಮುಂದಿನ ದಿನಗಳಲ್ಲಿ ತಪ್ಪು ತಿಳುವಳಿಕೆ ಸರಿ ಮಾಡುವ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿದರು. ಲಿಂಗಾಯತ ಸಮುದಾಯಕ್ಕೆ ಪ್ರಹ್ಲಾದ್ ಜೋಶಿ ಅನ್ಯಾಯ ಮಾಡಿದ್ದಾರೆ ಎಂಬ ಪ್ರಶ್ನೆಗೆ ನಾನು ಯಾವುದೇ ವೈಯಕ್ತಿಕ ಹೇಳಿಕೆಗೆ ಉತ್ತರ ಕೊಡೋದಿಲ್ಲ ಅಂತ ನೋ ರಿಯಾಕ್ಷನ್ ಅಂತ ಹೊರಟಿದ್ದರು. ವರದಿ ಮಾರುತಿ ಲಮಾಣಿ, MAHAYUDDHA NEWS, ಧಾರವಾಡ.
ಇಪ್ಪತ್ತೆಂಟು ಲೋಕಸಭಾ ಸೀಟ್ಗಳಲ್ಲಿ ಚಿತ್ರದುರ್ಗ ಒಂದನ್ನು ಬಿಟ್ಟು ಎಲ್ಲ ಉಳಿದ ಕ್ಷೇತ್ರಗಳು ಹಂಚಿಕೆ ಆಗಿದೆ. ರಾಜ್ಯದಲ್ಲಿ B J P J D S ಪರವಾದಂಥ ಕಾಂಗ್ರೆಸ್ಸಿನ ವಿರುದ್ಧ ಒಂದು ವಾತಾವರಣ ಇದೆ. ನನಗೆ ವಿಶ್ವಾಸ ಇದೆ, B J P J D S ಇಬ್ಬರು ಸೇರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ತೇವೆ ಅನ್ನುವಂಥ ವಿಶ್ವಾಸ ನನಗಿದೆ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳಿಗೆ ಮಾತನಾಡಿ ಅದರಲ್ಲೂ ವಿಫಲವಾಗಿದೆ. ಮೈಸೂರು ಜಿಲ್ಲೆಯಲ್ಲಿ ಒಂದೇ ಕಡೆ ನೂರ ಐದು ಕೋಟಿ ಅಕ್ಕಿಗೆ ನೀಡಬೇಕಾದ ಹಣವನ್ನು ಬಡವರ ಅಕೌಂಟ್ಗೆ ಇನ್ನೂ ಹಾಕಿಲ್ಲ. ಮೋದಿ ಸರ್ಕಾರ ಕಿಸಾನ್ ಸನ್ಮಾನ್ ಯೋಜನೆ ಅಡಿಯಲ್ಲಿ ರೈತರ ಅಕೌಂಟಿಗೆ ಆರು ಸಾವಿರ ಕೊಟ್ಟರೆ, ನಾನು ಮುಖ್ಯಮಂತ್ರಿ ಆಗಿದ್ದಾಗ ನಾಲ್ಕು ಸಾವಿರ ಸೇರಿಸಿ ಹತ್ತು ಸಾವಿರ ಕೊಡ್ತಾ ಇದ್ದು, ಸಿದ್ದರಾಮಯ್ಯನವರು ನಾಲ್ಕು ಸಾವಿರವನ್ನು ರದ್ದು ಮಾಡಿದ್ದಾರೆ. ಇದೊಂದು ರೈತ ವಿರೋಧಿ ಸರ್ಕಾರ ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ.
ರೈತರು ಬೋರ್ವೆಲ್ ಕೊರೆಸಿದ್ರೆ ಬಹಳ ಮುಖ್ಯವಾಗಿ ವಿದ್ಯುತ್ ಲೈನನ್ನು ಎಳೆಯುವ ಮತ್ತು ಟ್ರಾನ್ಸ್ಫಾರ್ಮರ್ ಇತ್ಯಾದಿಗಳನ್ನು ಸೇರಿ ಎರಡು ಲಕ್ಷ ಖರ್ಚು ಬರ್ತಾ ಇದೆ. ಅದನ್ನು ನಮ್ಮ ಸರ್ಕಾರನೇ ಭರಿಸ್ತಾ ಇತ್ತು. ಈಗ ಸಿದ್ದರಾಮಯ್ಯನ ಸರ್ಕಾರ ಇದನ್ನು ರದ್ದು ಮಾಡಿದೆ. ಇದು ರೈತ ವಿರೋಧಿ ಒಂದು ಸರ್ಕಾರ ಅಲ್ವಾ ಅನ್ನುವಂಥದ್ದು ಪ್ರಶ್ನೆ ಉದ್ಭವ ಆಗುತ್ತೆ. ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಮೀಸಲಿಟ್ಟ ಹಣ ಇಪ್ಪತ್ನಾಲ್ಕು ಪರ್ಸೆಂಟ್, ಅದರಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ಹಣವನ್ನು ಬೇರೆ ಬಾಬತಿಗೆ ಬಳಸಿರುವಂಥದ್ದು ಎಸ್ ಸಿ ಎಸ್ ಟಿ ದಲಿತ ವಿರೋಧಿ ಸರ್ಕಾರ ಅನ್ನೋದಕ್ಕೆ ಇದೊಂದು ಉದಾಹರಣೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ವಿಧಾನಸೌಧದಲ್ಲೇ ಪಾಕಿಸ್ತಾನ್ಗೆ ಜಯ ಆಗಲಿ ಅಂತ ಕೂಗ್ತಾರೆ. ಇದರ ಅರ್ಥ ಏನು? ಅವರನ್ನು ಸಹ ಈ ಸರ್ಕಾರ ರಕ್ಷಣೆ ಮಾಡ್ತಾ ಇದೆ. ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಅಭಿವೃದ್ಧಿ ಹಣ ಇಲ್ಲ, ಶಾಸಕರಿಗೂ ಕೂಡ ಅನುದಾನ ಕೊಡ್ತಾ ಇಲ್ಲ, ಹೊಸದಾಗಿ ಒಂದೆರಡು ಕಿಲೋಮೀಟರ್ ರಸ್ತೆ ಸಹ ಮಾಡಿಲ್ಲ. ಮೋದಿ ಸರ್ಕಾರದ ಬಗ್ಗೆ ಜಗತ್ತೇ ಮೆಚ್ಚಿಕೊಡ್ತಾ ಇದೆ. ಬಡವರಿಗೇನು ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೇವೆ, ಬಡವರಿಗೆ ಮನೆ, ಜೆ ಜೆ ಎಂ ಮೂಲಕ ಕುಡಿಯುವ ನೀರು, ಆಯುಷ್ಮಾನ್ ಭಾರತ, ಬಡವರಿಗೆ ಆಸ್ಪತ್ರೆಯ ಸಹಾಯ.
Sir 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 ಈ ಕಡೆ ಬರ್ರಿ. ಹಲೋ ಶೆಟ್ರ್ ಶೆಟ್ರ್ ಮೇಲೆ ಹತ್ರಿ. Paper sir, paper photo sir sir. Hello hello sir sir
Lakshmikant
ಏ ಅಣ್ಣ, ಸ್ವಲ್ಪ ಮೇಲೆ ಹತ್ರಿ, ಮೇಲೆ ಹತ್ರಿ, ಮೇಲೆ ಹತ್ರಿ, ಬರ್ತೀರಿ ಎಲ್ಲರೂ ಬರ್ತೀರಿ.
ಅವರು ಒಬ್ಬ ಸುಪ್ರಸಿದ್ಧ ಪೀಠದ ಮಠಾಧಿಪತಿಗಳು. ಅವ್ರ ಬಗ್ಗೆ ನನಗೆ ಅಪಾರವಾದಂಥ ಶ್ರದ್ಧೆ, ಗೌರವ, ಎಲ್ಲವೂ ಭಕ್ತಿ ಎಲ್ಲವೂ ಇದೆ. ಮತ್ತು ಆ ಪೀಠದ ಬಗ್ಗೆನೂ ನನಗೆ ಅಪಾರವಾದ ಗೌರವ ಇದೆ. ಮತ್ತು ದಿಂಗಾಲೇಶ್ವರ ಸ್ವಾಮಿಗಳಾಯಿತು ಮತ್ತು ವಿಶೇಷವಾಗಿ ಅವರ ಪೂಜ್ಯ ಗುರುಗಳಾಯಿತು. ಅವರ ಜೊತೆಗೆ ನನ್ನ ಕಳೆದ ಮೂವತ್ತು ಮೂವತ್ತೈದು ವರ್ಷದಿಂದ ಸಂಬಂಧಗಳಿವೆ. ಅವರ ಎಲ್ಲ ಮಾತನ್ನು ನಾನು ಆಶೀರ್ವಾದ ಅಂತ ಭಾವಿಸಿದ್ದೇನೆ. ಮುಂಬರುವಂಥ ದಿವಸಗಳಲ್ಲಿ ಅವ್ರಿಗೇನು ತಪ್ಪು ತಿಳುವಳಿಕೆ ಆಗಿದೆ ಅದನ್ನು ಸರಿಪಡಿಸಲಿಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡ್ತೀವಿ.
ಬದಲಾವಣೆ.
ನಾನು ಇಷ್ಟ, ಇದಕ್ಕಿಂತ ಜಾಸ್ತಿ ನಂದೇನು ರಿಯಾಕ್ಷನ್ ಇಲ್ಲ.
ಸರ್, ತುಲಾಭಾರ ಕಾರ್ಯಕ್ರಮಕ್ಕೆ ಆಹ್ವಾನ ಇರಲಾರ್ದೆ ನೀವು ಬಂದಿದ್ದೀರಿ ಅನ್ನುವಂತ ಒಂದು ಮಾತನ್ನು ಅವ್ರು ಮಾತಾಡಿದ್ರು.
ಸರ್, ಈಗ ಸರ್ ತಾವು ತಾವು ಸರ್ ಕೇವಲ
ಅದು ಯಾವುದಕ್ಕೂ ನಂದೇನು ರಿಯಾಕ್ಷನ್ ಇಲ್ಲ. ನಾನು ಅದ್ರ ಬಗ್ಗೆನೂ ಇಷ್ಟ ಹೇಳೋದು, ಕಾರ್ಡ್ನಲ್ಲಿ ನನ್ನ ಹೆಸರಿತ್ತು, ನಾನು ನನಗೆ ಕಮಿಟಿಯವರು ಬಂದು ಕರೆದ್ರು, ಕಾರ್ಡ್ನಲ್ಲಿ ಹೆಸರಿತ್ತು, ಹೋಗಿದ್ದೇನೆ. ಉಳಿದ ಯಾವುದೇ ಇದಕ್ಕೆ ನಂದು ಯಾವುದೇ ರೀತಿಯಾದಂಥ ರಿಯಾಕ್ಷನ್ನು ಇಲ್ಲ.
ಅಲ್ಲ ಸರ್, ಅಂದ್ರೆ ಸಾಕಷ್ಟು ವೈಯಕ್ತಿಕವಾಗಿ ನಿಮ್ಮ ಬಗ್ಗೆನೂ ಟೀಕೆ ಮಾಡಿದಾರ ಅವರು.
ಅವರ ಆಶೀರ್ವಾದ ಅಂತ ತಿಳ್ಕೊಂಡಿನಿ ಅಂತ ಹೇಳಿದ್ದೇನೆ
ಅಲ್ಲ, ಅಂದ್ರ ಇದು ಸಮಾಜಕ್ಕೆ ನಿಮ್ಮ ನಿಮ್ಗೆ ಅವ್ರಿಗೆ ಆಶೀರ್ವಾದ ಆಗ್ಬೋದು, ಸಮಾಜಕ್ಕೆ ಸಂದೇಶ ಏನು ಹೋಗ್ತದೆ? ಯಾಕಂದ್ರೆ ವೀರಶೈವ ಲಿಂಗಾಯತ ಸಮಾಜ ಅಂತೇಳಿ ಮುಂದಿಟ್ಕೊಂಡು ಮಾತಾಡಿದಾರ ಅವರು.
ಅಲ್ಲ. ಈಗ
ವಿಶೇಷವಾಗಿ ಮಗಳ ಮದುವೆ ಕರೆದ್ರು ನಮಗ್ ಕೂಡ್ಲಿಕ್ಕೆ ಚೇರ್ ಕೊಡ್ಲಿಲ್ಲ, ಎರಡ್ ಎರಡ್ ಸಾವಿರ ರೂಪಾಯಿ ಕವರ್ ಕೊಟ್ಟು ಕಳ್ಸ್ಯಾರ ಅಂತ ವೈಯಕ್ತಿಕ ಟೀಕೆ.
ಇವು ಯಾವುದೇ ವೈಯಕ್ತಿಕ ಆರೋಪಗಳಿಗೆ ನಾನು ಉತ್ತರವನ್ನು ಕೊಡೋದಿಲ್ಲ. ಅವತ್ತು ಆ ಮದುವೆ ಆಗಿ ನಮ್ಮ ಮಗಳಿಗೀಗ ಒಂದು ಮಗುವಾಗಿ ಒಂದೂವರೆ ವರ್ಷದ ಮಗು ಇದೆ. ಸೊ ಅದಕ್ಕೆ ಇದು ಯಾವುದಕ್ಕೂ ನಾನೀಗ ಉತ್ತರ ಕೊಡುವ ಟೈಮ್ ಅಲ್ಲ.
ಇಂಥ ನೂರು ಸ್ವಾಮಿಗಳನ್ನ ಮನೆಗೆ ಬಂದು ಹೋಗ್ತಾರ ಅಂತೇಳಿ ಗೋವಿಂದ ಜೋಶಿ ಅವರು ಹೇಳಿದ್ದಾರೆ.
ಇದೆಲ್ಲದಕ್ಕೂ ನಾನು ಉತ್ತರವನ್ನು ಕೊಡೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಅವರು ದೊಡ್ಡವರು, ಅವ್ರಿಗೆ ಏನು ತಪ್ಪು ತಿಳುವಳಿಕೆ ಆಗಿದೆ ಅದನ್ನು ಸರಿ ಮಾಡ್ತಾರೆ.
Thank you.
ಖಂಡಿತವಾಗಿ ಚರ್ಚೆ.